ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ ಭಕ್ತರಿದನ್ ತೆರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ತಮ್ಮ ಹತ್ತಿರ ಬಂದಿರುವಂತಹ ತೇಜಸ್ವಿಯಾದ ಮೂವತ್ತೆರಡು ಶ್ರೇಷ್ಠ ಲಕ್ಷಣಗಳಿಂದ ಕೂಡಿದ ಬಾಲಕನನ್ನು ಕಂಡು ಅನಂತೇಶ್ವರನು ಸೂಚಿಸಿದ ನನಗೆ ಮೋಕ್ಷ ಮಾರ್ಗವನ್ನು ತೋರಿಸುವ ಭಗವತ್ ಪ್ರೇಷಿತ ಶ್ರೇಷ್ಠ ಶಿಷ್ಯನು ಇವನೇ ಎಂದು ತಿಳಿದು ಅಚ್ ಅಚ್ಯುತ ಪ್ರೇಕ್ಷರು ಆ ವಾಸುದೇವನನ್ನು ತಮ್ಮ ಶಿಷ್ಯನಾಗಿ ಸ್ವೀಕರಿಸ್ತಾರೆ. ಜಗದ್ಗುರು ಆಗಿದ್ದರು ಜಗತ್ತಿನ ಶಿಕ್ಷಣಾರ್ಥವಾಗಿ ಅಚ್ಯುತ ಪ್ರೇಕ್ಷಾಚಾರ್ಯರ ಶಿಷ್ಯತ್ವವನ್ನು ಪಡೆದ ವಾಸುದೇವನು ತನ್ನ ಗುರುಗಳಂತೆ ಉಪವಾಸ, ತ್ರಿಕಾಲ ಸ್ನಾನ, ಸಂಧ್ಯಾ, ಜಪ, ಪರಮ ವೈರಾಗ್ಯದ ಆಚರಣೆಗಳನ್ನು ಮಾಡಲು ಪ್ರಾರಂಭಿಸಿದನು. ತಮ್ಮ ಮಗನಾದ ವಾಸುದೇವನು ಬಾಲ್ಯದಿಂದಲೇ ಸನ್ಯಾಸಿಯಾಗಬೇಕೆಂದು ಕಠೋರ ವ್ರತ ಉಪವಾಸಗಳನ್ನು ಮಾಡುತ್ತಿರುವುದನ್ನು ಕೇಳಿ ತಂದೆ ತಾಯಿಗಳಾದ ಮಧ್ಯಗೇಹ ಭಟ್ಟರು ಆಗ ವೇದವತಿಯು ಮನಸ್ಸಿನಲ್ಲಿ ಬಹಳ ನೊಂದುಕೊಂಡು ಮಗನು ಸನ್ಯಾಸಿಯಾಗುವನು ಎಂದು ತಿಳಿದು ಅವನ ಮೇಲೆ ಅತಿ ಪ್ರೀತಿ ಮಾಡುವ ಅವರು ಸನ್ಯಾಸಿಯಾದ ಮೇಲೆ ನಮ್ಮ ಮಗನು ನಮ್ಮಿಂದ ದೂರವಾಗುವನು, ಅವನ ವಿಯೋಗವನ್ನು ಹೇಗೆ ಸಹಿಸಬೇಕು ಎಂದು ಬಹಳ ಪೀಡಿತರಾಗ್ತಾರೆ. ಕೊನೆಗೆ ಅವನನ್ನು ಭೇಟಿಯಾಗಲು ಉಡುಪಿಗೆ ಬರ್ತಾರೆ. ಮಗನನ್ನು ಭೇಟಿಯಾಗಿ, ಮಗು, ನೀನೊಬ್ಬನೇ ನಮ್ಮ ಮಗ, ನಾವಿಬ್ಬರು ವೃದ್ಧರಾಗಿದ್ದೇವೆ, ವೃದ್ಧಾಪ್ಯದಲ್ಲಿ ನೀನೇ ನಮ್ಮ ರಕ್ಷಕ. ನೀನು ಒಂದು ವೇಳೆ ಸನ್ಯಾಸವನ್ನು ಸ್ವೀಕರಿಸಿದರೆ ನಾವು ಅನಾಥರಾಗುವೆವು. ಸನ್ಯಾಸ ತೆಗೆದುಕೊಳ್ಳಬೇಡ ಮಗು, ಬೇಕಾದರೆ ನಾನು ನಿನ್ನ ಕಾಲಿಗೆ ಬೀಳುವೆವು ಎಂದು ಹೇಳಿ ವಾಸುದೇವನಿಗೆ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿದ. ಆಗ ವಾಸುದೇವನು ನಗುತ್ತಾ ಹೇಳಿದನು, ಅಮ್ಮ, ಅಪ್ಪ, ದೊಡ್ಡವರು ಚಿಕ್ಕವರಿಗೆ ನಮಸ್ಕಾರ ಮಾಡುವುದು ಅವನು ಸನ್ಯಾಸಿ ಆದ ಮೇಲೆ. ನೀವು ತಾವಾಗಿಯೇ ನನಗೆ ನಮಸ್ಕಾರ ಮಾಡಿದ್ದೀರಿ. ಭಗವಂತನ ಅದೆಷ್ಟು ಈ ವಿಚಿತ್ರ ಲೀಲೆ. ಪರಮಾತ್ಮನು ನಿಮಗೆ ನನ್ನ ನಮಸ್ಕಾರ ಮಾಡಲು ಪ್ರೇರಿಸಿ ನನಗೆ ಸನ್ಯಾಸಿಯಾಗಲು ಅನುಮತಿ ಕೊಟ್ಟಂತಾಯಿತು ಎಂದನು.
ಈ ಘಟನೆಯಿಂದ ಅವನಿಗೆ ಏನೂ ಉತ್ತರ ಕೊಡಲು ಸಾಧ್ಯವಾಗದ ತಂದೆ ತಾಯಿಗಳು ಪುನಃ ಪುನಃ ವಾಸುದೇವನಿಗೆ ಸನ್ಯಾಸ ತೆಗೆದುಕೊಳ್ಳಬೇಡ, ನಮ್ಮನ್ನು ಅನಾರ್ಥರನ್ನಾಗಿ ಮಾಡಬೇಡ ಎಂದು ಬೇಡಿಕೊಂಡರು.
हाँ।
ಅಚ್ಯುತ ಪ್ರೇಕ್ಷಕರಿಗೂ ನಮಸ್ಕರಿಸಿ ಈ ಮಧ್ಯಗೇಹ ಭಟ್ಟರ ವೇದವತಿಯರು ತಮ್ಮ ಅಳಲನ್ನು ಅವರ ಎದುರು ತೋಡಿಕೊಂಡರು. ಆ ನಂತರ ಊರಿಗೆ ಹಿಂತಿರುಗ್ತಾರೆ. ಆದರೆ ಮಗನ ವಿಯೋಗದಿಂದ ಅವರ ಪ್ರತಿ ಕ್ಷಣಗಳು ಯುಗದಂತೆ ಭಾಸವಾಗುತ್ತಿದ್ದವು. ವಾಸುದೇವನ ಚಂದಿರನಂತೆ ಇರುವ ಸುಂದರವಾದ ಮುಖವನ್ನು ನೆನೆಸುತ್ತಾ ಹೇಗೋ ವೇಳೆಯನ್ನು ಕಳೆಯಲಾರಂಭಿಸಿದರು. ಕೆಲವು ದಿನ ಕಳೆದ ಮೇಲೆ ಮಗನ ವಿರಹವನ್ನು ತಾಳಲು ಸಾಧ್ಯವಾಗದ ಮಧ್ಯಗೇಹ ಭಟ್ಟರು ಮಗನು ಹರಿಯ ಹಳ್ಳಿಯ ನದಿ ತೀರದಲ್ಲಿರುವ ಕಾರ್ಯೂರು ಕುತ್ಯಾಡಿ ಮಠದಲ್ಲಿ ಗುರುಗಳ ಜೊತೆ ಬಂದಿರುವನು ಎಂದು ತಿಳಿದರು. ಆಗ ಅವನನ್ನು ಭೇಟಿಯಾಗಲು ತುಂಬಿ ಹರಿಯುತ್ತಿರುವ ಆ ನೇತ್ರಾವತಿ ನದಿಯನ್ನು ದಾಟಿ ಮಗನನ್ನು ಕಂಡರು. ಹಿರಿಯರ ಮಾತನ್ನು ಮೀರಬಾರದು ಎಂಬ ಧರ್ಮನೀತಿಯನ್ನು ತಿಳಿದಿದ್ದರೂ ಸಹ ತಾವು ಎಷ್ಟು ತಿಳಿ ಹೇಳಿದರೂ ವಾಸುದೇವನು ಸನ್ಯಾಸವನ್ನು ತೆಗೆದುಕೊಳ್ಳುವ ನಿರ್ಧಾರವನ್ನು ಬಿಡದೇ ಇರುವುದನ್ನು ಕಂಡು ಮಗಳ ಮೇಲಿನ ಮೋಹದಿಂದ ಅವರಿಗೆ ಸಿಟ್ಟು ಬಂದಿತು, ಬಹಳ ಸಿಟ್ಟು ಬಂದಿತು. ಕೊನೆಯ ಪ್ರಯತ್ನವೆಂದು ನಿಶ್ಚಯಿಸಿ, ಪ್ರಿಯಪುತ್ರ ವಾಸುದೇವ, ಒಂದು ವೇಳೆ ನೀನು ಸನ್ಯಾಸ ಸ್ವೀಕಾರ ಮಾಡಿ ಕೌಪೀನಧಾರಿಯಾದರೆ ನಾನು ಆತ್ಮಹತ್ಯೆ ಮಾಡಿಕೊಳ್ಳುವುದು ನಿಶ್ಚಯ ಅಂದರು. ಆಗ ವಾಸುದೇವನು ತನ್ನ ಉಸ್ತರಿಯ ವಸ್ತ್ರವನ್ನು ಹರಿದು ಕೌಪೀನವನ್ನಾಗಿ ಮಾಡಿ ಧರಿಸಿ, ಅಪ್ಪ, ಕೌಪೀನಧಾರಿಯಾಗಿದ್ದೇನೆ, ಆತ್ಮಹತ್ಯೆ ಮಾಡಿಕೊಳ್ಳಿ ನೋಡೋಣ ಎಂದು ಹೇಳಿ,
सहाशे चार हजार चार हजार आणि सहाशे, चार हजार सहाशे.
ಪೂಜ್ಯ ಪಿತೃದೇವ, ನಾನು ಮಾಡುವ ಒಳ್ಳೆಯ ಕಾರ್ಯಕ್ಕೆ ಹಿರಿಯರಾದ ನೀವು ಅಡ್ಡಿಯನ್ನು ಮಾಡಬೇಕೇ?
तुम्हाला चार हजार चौदा हजार कितीले
ನನ್ನ ಆತ್ಮೋದ್ಧಾರ ಮಾಡಿಕೊಳ್ಳುವ ದಾರಿಗೆ ಅಡ್ಡ ಮಾಡಬೇಡಿ ಎಂದು ಕೇಳಿಕೊಂಡನು. ಆಗ ಮಧ್ಯಗೇಹ ಭಟ್ಟರು ಮಗ ವಾಸುದೇವ, ಮಗು ವಾಸುದೇವ, ಮಕ್ಕಳಿಲ್ಲದಿದ್ದರೆ ಸತ್ಯ ಸದ್ಗತಿಯಾಗುವುದಿಲ್ಲ ಎಂದು ಶಾಸ್ತ್ರ ಹೇಳುತ್ತದೆ. ನಿನಗಿಂತ ಮೊದಲು ಇಬ್ಬರು ಮಕ್ಕಳು ಹುಟ್ಟಿದ್ದರು, ಅವರು ಬಾಲ್ಯದಲ್ಲೇ ತೀರಿಕೊಂಡರು. ನೀನೊಬ್ಬನೇ ನಮ್ಮ ಉದ್ಧಾರಕ. ನೀನು ಸನ್ಯಾಸ ತೆಗೆದುಕೊಂಡರೆ ನಮ್ಮ ಉದ್ಧಾರ ಮಾಡುವರು ಯಾರು? ನಮಗೆ ಸದ್ಗತಿಯನ್ನು ತಂದು ಕೊಡುವ ಶ್ರಾದ್ದ ಕರ್ಮಗಳನ್ನು ಮಾಡುವರು ಯಾರು ಎಂದು ಕೇಳಿದರು. ಆಗ ವಾಸುದೇವನು ಹೇಳ್ತಾನೆ, ಅಪ್ಪ, ಪರಮ ವೈರಾಗ್ಯ ಬಂದ ಮೇಲೆ ಮಾತ್ರ ಸನ್ಯಾಸ ತೆಗೆದುಕೊಳ್ಳಬೇಕೆಂದು ಶಾಸ್ತ್ರ ಹೇಳುತ್ತದೆ. ನಾನು ಸದ್ಯಕ್ಕೆ ವೈದ್ಯ ವೈರಾಗ್ಯದಿಂದ ಕಠೋರ ವ್ರತಗಳನ್ನು ಆಚರಿಸುತ್ತಿದ್ದರೂ ಸಹ ನಿಮಗೆ ಇನ್ನೊಬ್ಬ ಮಗ ಹುಟ್ಟಿ ನಿಮ್ಮನ್ನು ಪಾಲಿಸುವ ಹಾಗೂ ನಿಮ್ಮನ್ನು ಉದ್ಧರಿಸುವ ವ್ಯವಸ್ಥೆ ಆಗುವವರೆಗೂ ನಾನು ಸನ್ಯಾಸ ತೆಗೆದುಕೊಳ್ಳುವುದಿಲ್ಲ, ಚಿಂತೆ ಮಾಡಬೇಡಿ ಎಂದನು. ಆಗ ಮಧ್ಯ ಭಟ್ಟರು ಹೇಳಿದರು, ಪುತ್ರ, ನಾನು ಶಾಸ್ತ್ರ ಓದಿದವನು, ಮೋಕ್ಷ ಮಾರ್ಗವನ್ನು ಬಲ್ಲವನು, ಸನ್ಯಾಸದ ಲಾಭಗಳು ನನಗೆ ಗೊತ್ತಿದೆ. ನಾನೇನು ನಿನಗೆ ಅನುಮತಿಯನ್ನು ಕೊಡಬಹುದು, ಆದರೆ ನಿನ್ನ ವಿರಹದಿಂದ ಸೋತು ಸುಣ್ಣಾದ ನಿನ್ನ ತಾಯಿ ನಿನ್ನ ಸನ್ಯಾಸದಿಂದ ಆಗುವ ವಿರಹವನ್ನು ಹೇಗೆ ಸಹಿಸಿಯಾಳು, ನಿನಗೆ ಅನುಮತಿಯನ್ನು ಹೇಗೆ ಕೊಟ್ಟಾಳು ಅಂತ. ಆಗ ವಾಸುದೇವ ಅಂತಾನೆ, ಅಪ್ಪ, ನೀವು ಅನುಮತಿಯನ್ನು ಕೊಡಿ, ತಾಯಿಯಿಂದ ಹೇಗೆ ಅನುಮತಿ ಪಡೆಯಬೇಕೆಂದು ನನಗೆ ಗೊತ್ತಿದೆ. ಅವಳ ಅವಳು ಅನುಮತಿಯನ್ನು ಕೊಟ್ಟ ಮೇಲೆಯೇ ನಾನು ಸನ್ಯಾಸವನ್ನು ಸ್ವೀಕರಿಸುವೆ ಎಂದನು. ಮಗನ ಈ ಯುಕ್ತಿಯುಕ್ತವಾದ ಮಾತನ್ನು ತರ್ಕದ ಎದುರಿನಲ್ಲಿ ನಿರುತ್ತರಾದ ಮಧ್ಯಗೇಹ ಭಟ್ಟರು, ಹಾಗೆಯೇ ಆಗಲಿ, ನಿನ್ನ ತಾಯಿ ಅನುಮತಿ ಕೊಟ್ಟರೆ ನೀನು ಸನ್ಯಾಸಿ ಆಗಬಹುದು ಎಂದು ಅಂದರು. ನಂತರ ಮನೆಗೆ ಬಂದು ಹೆಂಡತಿ ವೇದವತಿಗೆ ನಡೆದ ಘಟನೆಗಳನ್ನೆಲ್ಲ ಹೇಳಿದರು. ಅನುಮತಿಯನ್ನು ಕೊಡಬೇಡ ಎಂದು ಹೇಳಲು ಮರೆಯಲಿಲ್ಲ. ಭಗವಂತನ ಸಂಕಲ್ಪ ಯಾವಾಗಲೂ ಸತ್ಯವಾಗುತ್ತದೆ. ವಾಸುದೇವನು ಹೇಳಿದಂತೆ ಶ್ರೀರಾಮಚಂದ್ರನಿಗೆ ತಮ್ಮನಾಗಿ ಲಕ್ಷ್ಮಣ ಹುಟ್ಟಿದಂತೆ, ಭೀಮಸೇನ ದೇವರಿಗೆ ತಮ್ಮನಾದ ಅರ್ಜುನನು ಹುಟ್ಟಿದಂತೆ, ಶ್ರೀಕೃಷ್ಣನಿಗೆ ಗದಾ ಎಂಬ ತಮ್ಮನು ಹುಟ್ಟಿದಂತೆ ವಾಸುದೇವನಿಗೊಬ್ಬ ಸಹೋದರನು ಹುಟ್ಟಿದನು. ಈಗ ನಾನು ತಾಯಿ ಹತ್ತಿರ ಅನುಮತಿ ಕೇಳಬಹುದು ಎಂದು ನಿಶ್ಚಯಿಸಿ ಎಂದಿಗೂ ಕಡಿಮೆಯಾಗದ ಪರಿಪೂರ್ಣ ಬುದ್ಧಿಯುಳ್ಳ ವಾಸುದೇವನು ತಂದೆ ತಾಯಿಗಳಿಗೆ ತನ್ನ ನಿಶ್ಚಯವನ್ನು ತಿಳಿ ಹೇಳಲು ಮನೆಗೆ ಬಂದನು.
ಮಧ್ಯಗೇಹ ಭಟ್ಟರು ಹೇಳಿದಂತೆ ಯಾವುದೇ ಕಾರಣದಿಂದ ವಾಸುದೇವನಿಗೆ ಸನ್ಯಾಸದ ಅನುಮತಿಯನ್ನು ಕೊಡುವುದಿಲ್ಲ ಎಂದು ನಿಶ್ಚಯಿಸಿದ ತಾಯಿ ಹತ್ತಿರ ಬಂದು ವಾಸುದೇವನು ಹೇಳಿದನು, ಅಮ್ಮ, ನಾನು ಸನ್ಯಾಸಿಯಾದರೂ ಕೂಡ ನೀನು ಆವಾಗ ಈ ಈವಾಗ ಮನಸ್ಸು ಬಂದಾಗಲೊಮ್ಮೆ ನಾನು ಇರುವಲ್ಲಿಗೆ ಬಂದು ನೀನು ನನ್ನನ್ನು ಕಾಣಬಹುದು. ಆದ್ದರಿಂದ ಸನ್ಯಾಸಕ್ಕೆ ಅನುಮತಿ ಕೊಡು ಎಂದನು. ಅಮ್ಮ ಅಮ್ಮ ಒಂದು ವೇಳೆ ನೀನು ಸನ್ಯಾಸಕ್ಕೆ ಅನುಮತಿ ಕೊಡದಿದ್ದರೆ ನಾನು ಈ ದೇಶವನ್ನು ಬಿಟ್ಟು ಬಹುದೂರ ಹೊರಟು ಹೋಗುವೆನು. ಆಗ ನೀನು ನನ್ನನ್ನು ಎಂದಿಗೂ ಕಾಣಲಾರಿ, ಎಂದಿಗೂ ನನ್ನ ನಿನ್ನ ಭೇಟಿಯಾಗಲು ಸಹ ಸಾಧ್ಯವಾಗುವುದಿಲ್ಲ. ವಾಸುದೇವನ ಈ ಮಾತನ್ನು ಕೇಳಿ ವೇದ ವೇದವತಿಯು ಬಹಳ ವಿಚಾರ ಮಾಡ್ತಾಳೆ. ಎಂದಿಗೂ ಭೇಟಿಯಾಗದಂತೆ ಯಾವುದೋ ದೂರದೇಶಕ್ಕೆ ಮಗನು ಹೋದರೆ ಅವನು ನಮ್ಮ ಪಾಲಿಗೆ ಇಲ್ಲದಂತೆಯೇ ಸರಿ, ಕೊನೆಯವರೆಗೂ ಇಲ್ಲ ಇಲ್ಲವಾಗುವನು. ಅದರ ಬದಲಾಗಿ ಅವನು ಸನ್ಯಾಸಿಯಾದರೆ ಅವನನ್ನು ಕಂಡು ಸಂತೋಷ ಪಡುವುದು. ಹೀಗೆ ವಿಚಾರ ಮಾಡಿ ಆಗಲಿ ಮಗು ಸನ್ಯಾಸಿಯಾಗು ಎಂದು ಅನುಮತಿ ಕೊಟ್ಟಳು. ಈ ರೀತಿ ಉಪಾಯದಿಂದ ತಂದೆ ತಾಯಿಗಳ ಅನುಮತಿಯನ್ನು ಪಡೆದ ವಾಸುದೇವನು ಗುರುಗಳ ಹತ್ತಿರ ಬಂದನು. ಕೆಲವು ದಿನ ಭಗವಂತನ ದಯೆಯಿಂದ ಅವರ ಮನಸ್ಸನ್ನು ಒಲಿಸಿ ತಾನು ಸನ್ಯಾಸ ತೆಗೆದುಕೊಳ್ಳುವ ನಿಶ್ಚಯವನ್ನು ತಿಳಿಸಿದನು. ಸರ್ವಜ್ಞರಾದ ವಾಯುದೇವರು ಎಲ್ಲ ಕಾಲದಲ್ಲಿಯೂ ನಾಲ್ಕು ಆಶ್ರಮ ಧರ್ಮಾಚರಣೆ ಮಾಡಲು ಸಮರ್ಥರಾಗಿದ್ದರು. ಸನ್ಯಾಸಿ ಆಗದಿದ್ದರೂ ಪರಮ ವಿರಕ್ತರಾಗಿದ್ದರು. ಆದರೂ ಲೋಕದ ದೃಷ್ಟಿಯಿಂದ ಸನ್ಯಾಸಿ ವೇಷವನ್ನು ಧರಿಸಲು ನಿಶ್ಚಯಿಸಿದರು. ಸನ್ಯಾಸ ಪೂರ್ವದಲ್ಲಿ ಮಾಡುವ ಎಲ್ಲ ವಿಧಿವಿಧಾನಗಳನ್ನು ಸರ್ವಜ್ಞನಾದ ವಾಸುದೇವನು ತಿಳಿದುಕೊಂಡದ್ದರಿಂದ ವಿಧಿಪೂರ್ವಕವಾಗಿ ಎಲ್ಲ ವಿಧಿವಿಧಾನಗಳನ್ನು ಶಾಸ್ತ್ರೋಕ್ತವಾಗಿ ನೆರವೇರಿಸಿ ಒಂದು ದಿನ ಗುರುಗಳ ಎದುರಿನಲ್ಲಿ ನಾನು ಭಗವಂತನನ್ನು ಬಿಟ್ಟು ಜಗತ್ತಿನ ಉಳಿದ ಎಲ್ಲ ಸಂಬಂಧಗಳನ್ನು ಬಿಟ್ಟು ಬಿಟ್ಟಿದ್ದೇನೆ, ಸರ್ವಸಂಗ ಪರಿತ್ಯಾಗಿಯಾಗಿದ್ದೇನೆ. ನಮೇ ಕಶ್ಚಿತ್, ಇಂದಿನ ನನಗೆ ಯಾರೂ ಬಂಧುಗಳಿಲ್ಲ, ಇಂದಿನ ನನಗೆ ದೇವರನ್ನು ಬಂದು ಬಿಟ್ಟರು ಬೇರೆ ಯಾರೂ ಬಂಧುಗಳಿಲ್ಲ. ನಮಮ ಕಶ್ಚಿತ್, ಇಂದಿನಿಂದ ನನ್ನದಾದ ಯಾವ ವಸ್ತು ಇಲ್ಲ. ನ ಕಾಮನಾ ಕಶ್ಚಿತ್, ಇಂದಿನಿಂದ ದೇವರನ್ನು ಬಿಟ್ಟು ನನಗೆ ಯಾವ ಬಯಕೆಗಳು ಇಲ್ಲ ಎಂದು ಉದ್ಘೋಷ ಮಾಡಿ ಗುರುಗಳ ಹತ್ತಿರ ಬಂದನು. ಪ್ರಣವ ಎಂದರೆ ಸಕಲ ಶಾಸ್ತ್ರ ಸಾರ ರೂಪವಾದ ಓಂಕಾರವು. ಈ ಪ್ರಣವ ಮಂತ್ರವು
तूप लावायचं नाही.
ಅಕಾರ, ಉಕಾರ, ಮಕಾರ, ನಾದ, ಬಿಂದು, ಘೋಷ ಶಾಂತ ಅತಿಶಾಂತ ರೂಪದಲ್ಲಿ ಉಚ್ಚರಿಸಲ್ಪಟ್ಟಾಗ ಸೃಷ್ಟಿ, ಸ್ಥಿತಿ, ಲಯ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ ಇವುಗಳನ್ನು ಅನಾಯಾಸವಾಗಿ ಮಾಡುವ ಶ್ರೀಹರಿಯ ಮಹಿಮೆಯನ್ನು ಸೂಚಿಸುತ್ತದೆ.
नंतर ते अर्ध्याचा करतो नंतर.
ಈ ಮಂತ್ರ ಜಪಕ್ಕೆ ಚತುರ್ಮುಖ ಬ್ರಹ್ಮ ಹಾಗೂ ವಾಯುದೇವರೇ ಪ್ರಮುಖ ಅಧಿಕಾರಿಗಳು. ಉಳಿದ ದೇವತೆಗಳು ಅವಾಂತರ ಅಧಿಕಾರಿಗಳು. ಮಾನವರಂತೂ ಗುರುಪದೇಶವಾದ ಮೇಲೆ ಕೇವಲ ಹತ್ತು ಸಲ ಮಾತ್ರ ಜಪ ಮಾಡುವ ಅಧಿಕಾರಿಗಳಾಗಿದ್ದಾರೆ. ಇಂತಹ ಮಂತ್ರದ ಜಪಕ್ಕೆ ಪ್ರಥಮಾಧಿಕಾರಿಯಾದ ವಾಯುದೇವರ ಅವತಾರರಾದ ವಾಸುದೇವನಿಗೆ ಗುರುಗಳಾದ ಅಚ್ಯುತ ಪ್ರೇಕ್ಷಕರು ಅಚ್ಯುತ ಪ್ರೇಕ್ಷರು ಪ್ರಣವ ಮಂತ್ರವನ್ನು ಉಪದೇಶ ಮಾಡಿ ತಮ್ಮ ಹಂಸನಾಮಕನಿಂದ ಬಂದ ಉತ್ತರಾದಿ ಮಠಕ್ಕೆ ಉತ್ತರಾಧಿಕಾರಿಯನ್ನಾಗಿ ನೇಮಿಸಿದರು. ಮತ್ತು ಅನೇಕ ವಿದ್ವದ್ವರೇಣ್ಯರಾದ ಶ್ರೇಷ್ಠ ಬ್ರಾಹ್ಮಣರ ಎದುರಿನಲ್ಲಿ ಅವರಿಂದ ವಂದಿತರಾದ ಅಚ್ಯುತ ಪ್ರೇಕ್ಷಕರು ಹೆಚ್ ಹೆಸರಿಗೆ ತಕ್ಕಂತೆ ಇವನು ಸರ್ವಜ್ಞನಾಗಿಯೇ ಇರುವನು. ಆದುದರಿಂದ ಇವನಿಗೆ ಪೂರ್ಣಪ್ರಜ್ಞಾ ಎಂದು ಹೊಸ ಹೆಸರನ್ನು ಉದ್ಘೋಷಣೆ ಮಾಡಿದರು. ಭಗವಂತ ಮತ್ತು ಮಹಾಲಕ್ಷ್ಮಿಯ ನಂತರ ಸಕಲ ವೇದಗಳಿಂದ ಪ್ರತಿಪಾದ್ಯರಾದ ವೇದ ವೇಷ ಮರೆಸಿಕೊಂಡು ಕೊಂಡಿರುವ ವಾಯುದೇವರಿಗೆ ವ್ಯಾವಹಾರಿಕವಾಗಿ ಅಚ್ಯುತ ಪ್ರೇಕ್ಷರು ಮಂತ್ರೋಪದೇಶಕರು ಎನಿಸಿದರು.
कोण दहा हजार आहे.
ಶರೀರಕ್ಕೆ ಗಂಧಾದಿಗಳನ್ನು ಹಚ್ಚಿಕೊಳ್ಳದೆ ಅಂಗರಾಹಿತ ಅಂಗರಾಗರಹಿತರು ಎಂದು ಅನಿಸಿಕೊಂಡ ಪೂರ್ಣಪ್ರಜ್ಞರು ಸ್ವಾಭಾವಿಕವಾಗಿ ಸಕಲ ರಾಗದ್ವೇಷಗಳಿಂದ ರಹಿತರಾಗಿದ್ದರು.
त्याचे पन्नास किलो आणि जास्त एक कालपासून मी दिलेला त्याला बोललेलो मी आणि त्यांनी सगळं मला त्या दिवशी हा रात काल मी हा आणि लोकल
ಮುಖಕ್ಕೆ ಯಾವ ಸೌಂದರ್ಯ ಸಾಧನೆಗಳನ್ನೂ ಹಚ್ಚಿಕೊಳ್ಳದೇ ಇದ್ದರೂ ಮಹಾ ತೇಜಸ್ವಿಗಳಾಗಿ ಕಾಣುವ
त्यांनी त्याला दोनदा बोललो त्यांनी सगळं
ಕೌಪೀನಧಾರಿಯಾಗಿ ಕೈಯಲ್ಲಿ ದಂಡ ಹಿಡಿದುಕೊಂಡ
त्यांना हा महिना पुढच्या महिन्यापासून सर बाजार सुद्धा पुढच्या महिन्यात सर बाजार टाकला तर जमा होणार.
ಈ ಬಾಲ ಸನ್ಯಾಸಿ ಪೂರ್ಣಪ್ರಜ್ಞರನ್ನು ನೋಡಿ ಸಕಲ ಸಜ್ಜನರು
आता कमी दहा पंधरा दिवस जाऊ.
ಇವರಿಗೇಕೆ ಉಳಿದ ಸಾಧನ, ಸ್ವಾಭಾವಿಕವಾಗಿ ಇವರು ಸಕಲ ಲಕ್ಷಣಗಳಿಂದ ಕೂಡಿಕೊಂಡಿದ್ದಾರೆ ಎಂದು ವರ್ಣಿಸಿದರು.
चल.
ಈ ವಾಯುದೇವರ ಅನುಗ್ರಹವನ್ನು ಪಡೆಯಲು ಗರುಡ, ಶೇಷ, ರುದ್ರಾದಿಗಳು ಕೈಜೋಡಿಸಿಕೊಂಡು ತಮ್ಮ ಸರದಿಗಾಗಿ ಸಾಲಿನಲ್ಲಿ ನಿಂತುಕೊಂಡಿರುತ್ತಾರೆಯೋ ಅಂತಹ ವಾಯುದೇವರು
ಸ್ವಲ್ಪ ಹೊಡಿಬೇಡ, ಸಾವಕಾಶ ಸಾವಕಾಶ.
ತಮ್ಮ ಗುರುಗಳಾದ ಅಚ್ಯುತ ಪ್ರೇಕ್ಷಾಚಾರ್ಯರಿಗೂ ಮತ್ತು ಹಿರಿಯ ಸನ್ಯಾಸಿಗಳಿಗೂ ನಮಸ್ಕರಿಸಿದರು.
ಹಂಗ ಅಂತಾನೆ
ಈ ವ್ಯವಹಾರಕ್ಕೇನೆ
ಮೇಲೆ
ದೇವತೆಗಳು ವ್ಯಕ್ತಪಡಿಸುವ ವಿರ ವಿಡಂಬನೆ ಎನ್ನುವರು.
ಮಾತಾಡ್ಬಾರ್ದು,
ಹೊಸದಾಗಿ ಸನ್ಯಾಸಿಯಾದ ತಮ್ಮ ಶಿಷ್ಯನಿಗೆ
एकदम गंदा है।
ಸನ್ಯಾಸ ಧರ್ಮದ ಆಚರಣೆ ಕಲಿಸಲು ಹೊರಟ ಅಚ್ಯುತ ಪ್ರೇಕ್ಷರು ಇವನು ಆಚರಿಸುವ ಅದ್ಭುತ ಆಚರಣೆ ಕಂಡು ಆಶ್ಚರ್ಯಚಕಿತರಾಗಿ ತಾವೇ ಪೂರ್ಣ ಪ್ರಜ್ಞರಿಂದ ಅನೇಕ ಸದಾಚರಣೆಗಳನ್ನು ಕಲಿತರು. ತಮ್ಮ ಶಿಷ್ಯ ಪೂರ್ಣ ಪೂರ್ಣ ಪ್ರಜ್ಞೆಯನ್ನು ಕರೆದುಕೊಂಡು ಉಡುಪಿಯ ಅಧಿದೇವತೆಯಾದ ಅನಂತೇಶ್ವರನ ದೇವಾಲಯಕ್ಕೆ ಬಂದು ಪೂರ್ಣ ಪ್ರಜ್ಞರ ಜೊತೆಯಲ್ಲಿ ಅನಂತೇಶ್ವರನಿಗೆ ಯಾವಾಗ ನಮಸ್ಕಾರ ಮಾಡಿದರು
ಎಲ್ಲೋ ಟೂ
ಆಗ ಒಬ್ಬ ಶ್ರೇಷ್ಠ ವ್ಯಕ್ತಿಯ ಮೈಯಲ್ಲಿ ಪ್ರವೇಶಿಸಿದ ಅನಂತೇಶ್ವರನು ಪೂರ್ಣಪ್ರಜ್ಞರ ಕೈಯನ್ನು ಹಿಡಿದು ಅಚ್ಯುತ ಪ್ರೇಕ್ಷರ ಬಳಿಯಲ್ಲಿ ಬಂದು ಹೀಗೆ ಹೇಳಿದನು. ಅಚ್ಯುತ ಪ್ರೇಕ್ಷರೇ, ನನಗೆ ಸರಿಯಾದ ತತ್ವಜ್ಞಾನವನ್ನು ತಿಳಿಸುವ ಒಬ್ಬ ಶಿಷ್ಯನು ಸಿಗಲಿ ಎಂದು ಅನೇಕ ವರ್ಷಗಳಿಂದ ನೀವು ನನ್ನ ಸೇವೆಯನ್ನು ಮಾಡುತ್ತಿದ್ದಿರಿ. ಇಂದು ಆ ಸೇವೆಯ ಫಲವನ್ನು ನಿಮಗೆ ಕೊಡುವೆನು. ಈ ಪೂರ್ಣ ಪ್ರಜ್ಞನೇ ನಿಮಗೆ ಯಥಾರ್ಥ ಜ್ಞಾನವನ್ನು ಬೋಧಿಸುವ ಶಿಷ್ಯನಾಗಿರುವನು. ಇವನನ್ನು ಸ್ವೀಕರಿಸಿರಿ ಎಂದು ಹೇಳಿ ಪೂರ್ಣ ಪ್ರಜ್ಞರ ಕೈಯನ್ನು ಅಚ್ಯುತ ಪ್ರೇಕ್ಷಕರ ಅಚ್ಯುತ ಪ್ರೇಕ್ಷರ ವಶದಲ್ಲಿ ಕೊಟ್ಟನು. ಆ ದೃಶ್ಯವು ಅತ್ಯದ್ಭುತವಾಗಿತ್ತು. ಇನ್ನು ಉಳಿದ ವಿಚಾರಗಳನ್ನು ನಾಳಿನ ದಿವಸ ತಿಳಿದುಕೊಳ್ಳಲು ಪ್ರಯತ್ನಿಸೋಣ. ಅದ್ಯ ಕಥಾ ಪ್ರಸಕ್ತಿ. ಶ್ರೀಕೃಷ್ಣ ಅರ್ಪಣ. ಒತ್ತಿವಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಲ್ಲಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.